ರಾಘವ್ ಮತ್ತೆ ಲೀಲಾ ಅವರ ತಂದೆಯ ಸಾವಿನ ನಂತರ ಅವ್ರ ತಾಯಿ ಜೊತೆಗೆ ಅಜ್ಜಿ ಮನೆಗ್ ಹೋಗ್ತಾರೆ. ಅಜ್ಜಿಗೆ ಪೆನ್ಷನ್ ಸಿಗ್ತಾಯಿತ್ತು. ಅದೇ ಹಣದಿಂದ ಮನೆ ಖರ್ಚು ನಡೀತಾಯಿತ್ತು. ಆದ್ರೆ ಒಂದಿನ ಆ ಅಜ್ಜಿಯ ಆರೋಗ್ಯ ಹದ್ಗೆಡುತ್ತೆ. ಅಜ್ಜಿ ರಾಘವ್ ಮತ್ತೆ ಲೀಲಾನ ಅವ್ರ ಹತ್ರ ಬರೋದಕ್ಕೆ ಹೇಳ್ತಾರೆ. ಇಲ್ ಕೇಳಿ ಲೀಲಾ, ರಾಘವ್, ನಂಗನ್ಸತ್ತೆ ನನ್ನ ಕೊನೆ ದಿನಗಳು ಬಂದ್ವು ಅಂತ. ನಾನ್ ನಿಮ್ಮಿಬ್ಬರಿಗೂ ಒಂದು ವಿಷಯನ ಹೇಳ್ಬೇಕು ಅಂತಿದ್ದೀನಿ. ಹೇಳಿ ಅಜ್ಜಿ, ನೀವ್ ನಮ್ಗೆ ಏನ್ ಹೇಳ್ಬೇಕು ಅಂತಿದ್ದೀರಾ? ಈ ಮನೇಲಿ ಒಂದು
ಈ ಮನೇಲಿ ಏನಿದೆ ಅಜ್ಜಿ?
ಈ ಮನೇಲಿ ಒಂದು ಚಮತ್ಕಾರಿ. ಅಜ್ಜಿ, ಅಜ್ಜಿ, ಈ ಮನೇಲಿ ಚಮತ್ಕಾರ ಏನು? ಎದ್ದೇಳಿ ಅಜ್ಜಿ. ಅಜ್ಜಿ ತನ್ನ ಮಾತನ್ನ ಪೂರ್ತಿ ಮಾಡೋಕ್ಕೂ ಮುಂಚೆನೆ ತೀರ್ ಹೋಗ್ತಾರೆ. ಅಜ್ಜಿ ತೀರ್ ಹೋದ್ಮೇಲೆ ಅವ್ರಿಗೆ ಬರ್ತಿದ್ದ ಪೆನ್ಷನ್ ನಿಂತ್ ಹೋಗುತ್ತೆ. ಕೆಲ ದಿನಗಳಾದ್ಮೇಲೆ ರಾಘವ್ ಅವರ ಪರಿವಾರಕ್ಕೆ ಹಣದ ಸಮಸ್ಯೆ ತುಂಬಾನೇ ಹೆಚ್ಚಾಗತ್ತೆ.
ಇದೇನಿದು ಅಮ್ಮ, ಇವತ್ತು ಊಟಕ್ಕೆ ಚಪಾತಿ ಮತ್ತೆ ಈರುಳ್ಳಿನಾ?
ಕಂದ, ಮನೇಲಿ ಎಲ್ಲ ವಸ್ತುನೂ ಖಾಲಿಯಾಗಿದೆ. ಆದ್ರೆ ನೀನ್ ಚಿಂತೆ ಮಾಡ್ಬೇಡ. ನಾಳೆಯಿಂದ ನಾನು ಬೇರೆಯವ್ರ ಮನೆಗ್ ಹೋಗ್ತೀನಿ, ಅಲ್ಲಿ ಬಟ್ಟೆ ಒಗೆಯೋ ಕೆಲ್ಸ ಮಾಡ್ತೀನಿ. ಆಗ ಎಲ್ಲ ಸರಿ ಹೋಗುತ್ತೆ.
ಅಮ್ಮ, ನೀನು ಒಬ್ಳೆ ಏನ್ ಕೆಲಸ ಮಾಡ್ತೀಯಾ? ನಾನು ಏನಾದ್ರೂ ಕೆಲಸ ಮಾಡಿ ಸಂಪಾದನೆ ಮಾಡ್ತೀನಿ.
ನೀನೇನ್ ಕೆಲ್ಸ ಮಾಡ್ತೀಯ ಕಂದ? ನಿನಗೆ ಇನ್ನೂ ಓದೋಕ್ ತುಂಬಾ ಇದೆ.
ಓದೋದು ಬೆಳಗ್ಗೆ ಮಾಡ್ಕೊಂತೀನಮ್ಮ, ರಾತ್ರಿ ಹೊತ್ತು ನಾನು ವಾಚ್ಮ್ಯಾನ್ ಕೆಲಸ ಮಾಡ್ತೀನಿ.
ರಾಘವ್ ಅವರ ತಾಯಿ ಬಟ್ಟೆ ಒಗೆಯೋ ಕೆಲ್ಸ ಶುರು ಮಾಡ್ತಾರೆ. ರಾಘವ್ ವಾಚ್ಮನ್ ಕೆಲ್ಸ ಶುರು ಮಾಡ್ತಾನೆ ಮತ್ತೆ ಲೀಲಾ ಮನೆ ಕೆಲ್ಸ ನೋಡ್ಕೋತಾಳೆ. ರಾಘವ್ ಮತ್ತೆ ರಾಘವ್ ತಾಯಿ ಇಬ್ರೂನು ಕೆಲ್ಸ ಮಾಡಿದ್ರೂನು ಮನೆ ಖರ್ಚನ್ನ ಸಂಭಾಳ್ಸೋದಕ್ಕೆ ಅವ್ರಿಗೆ ಕಷ್ಟ ಆಗ್ತಿರತ್ತೆ. ತಾಯಿಗೆ ಲೀಲಾ ಮದುವೆ ಬಗ್ಗೆನೂ ಚಿಂತೆ ಶುರುವಾಗುತ್ತೆ. ಅಮ್ಮ, ನೀವ್ ಯಾಕೇನು ತಿಂತಾ ಇಲ್ಲ? ಯಾಕಿಷ್ಟೊಂದ್ ಯೋಚನೆ ಮಾಡ್ತಿರ್ತೀರಾ? ನೀವಿಬ್ರು ತಿನ್ನಿ. ಮಕ್ಳೇ, ನನ್ನನ್ನ ಕ್ಷಮಿಸ್ಬೇಡಿ. ನಾನ್ ನಿಮಗೆ ಒಳ್ಳೊಳ್ಳೆ ತಿಂಡಿನೂ ಕೊಡೋಕಾಗ್ತಿಲ್ಲ, ಹಾಕೊಳ್ಳೋಕೆ ಒಳ್ಳೆ ಬಟ್ಟೆನೂ ಕೊಡ್ಸಕ್ಕಾಗ್ತಿಲ್ಲ. ಅಳ್ಬೇಡ ಅಮ್ಮ, ನಿನ್ ಕಷ್ಟಗಳೆಲ್ಲ ನಮ್ಮಿಬ್ಬರಿಗೂ ಅರ್ಥ ಆಗತ್ತೆ. ದೀಪಾವಳಿಗೆ ಲೀಲಾ ಮನೆನ ಪೂರ್ತಿ ಸ್ವಚ್ಛ ಮಾಡ್ತಾಳೆ. ಅವಳು ಏಣಿ ಹತ್ತಿ ಅಟ್ಟ ಸ್ವಚ್ಛಗೊಳಿಸ್ತಿರ್ತಾಳೆ. ಆಗ ಅವಳಿಗೆ ಒಂದು ಹೊಳಿತೀರೋ ಪೆಟ್ಟಿಗೆ ಸಿಗುತ್ತೆ. ಈ ಪೆಟ್ಟಿಗೆಲಿ ಏನಿದೆ? ಲೀಲಾ ಪೆಟ್ಟಿಗೆ ತೆರೆಯೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾಳೆ, ಆದ್ರೆ ಪೆಟ್ಟಿಗೆ ತೆರೆಯೋದಕ್ಕೆ ಆಗಲ್ಲ. ಲೀಲಾ ಆ ಪೆಟ್ಟಿಗೆಯನ್ನ ರಾಘವ್ಗೆ ತೋರಿಸ್ತಾಳೆ. ರಾಘವ್, ಈ ಪೆಟ್ಟಿಗೆ ತೆಗ್ಕೊಡ್ತೀಯಾ? ನನ್ ಕೈಲ್ ತೆಗಿಯೋಕೆ ಆಗ್ತಾ ಇಲ್ಲ. ರಾಘವ್ ಪೂರ್ತಿ ಶಕ್ತಿ ಹಾಕಿ ಆ ಪೆಟ್ಟಿಗೆಯನ್ನ ತೆರೆಯೋಕೆ ಪ್ರಯತ್ನ ಪಡ್ತಾನೆ, ಆದ್ರೆ ಪೆಟ್ಟಿಗೆಯನ್ನ ತೆರೆಯೋಕಾಗೋದಿಲ್ಲ.
ಅಹ್, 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 ಬಹುಶಃ ಈ ಬಾಕ್ಸು ಒಳಗಿಂದ ಜಾಮ್ ಆಗಿದೆ. ಅಹ್, ಅಹ್, ಇದನ್ನ ಕೈಯಿಂದ ತೆಗೆಯೋದಕ್ಕಾಗಲ್ಲ. ಇದನ್ನ ಕಬೋರ್ಡ್ ಒಳಗೆ ಎಸ್ದ್ಬಿಡು. ನನ್ಗೆ ಯಾಕೋ ಇದ್ರೊಳಗೆ ಏನೂ ಇಲ್ಲ ಅನ್ನಿಸ್ತಿದೆ. ನನಗ್ ತುಂಬಾ ಹೊಟ್ಟೆ ಹಸಿತಿದೆ. ನನ್ಗೇನಾದ್ರೂ ತಿನ್ನೋದಕ್ಕೆ ತಂದ್ಕೊಡು.
ಇದ್ದಕ್ಕಿದ್ದ ಹಾಗೆ ಪೆಟ್ಟಿಗೆ ತೆರೀತು. ಅದ್ರಿಂದ ಒಂದು ಧ್ವನಿ ಬಂತು.
ತಗೊಳ್ಳಿ ಸ್ವಾದಿಷ್ಟವಾದ ಊಟ. ಅರೆ, ಈ ಧ್ವನಿ ಯಾರ್ದು? ಈ ಊಟ ಎಲ್ಲಿಂದ ಬಂತು? ನಾನು ಮ್ಯಾಜಿಕ್ ಬಾಕ್ಸು. ನನ್ನ ಹತ್ರ ಒಂದಿನದಲ್ಲಿ ಒಂದು ಸರಿ ನಿಮ್ಗೆ ಏನ್ ಬೇಕಂದ್ರು ಎಷ್ಟು ಬೇಕಂದ್ರು ಊಟ ಕೇಳ್ಬೋದು. ಆದ್ರೆ ಒಂದನ್ನ ನೆನ್ಪಿಟ್ಕೊಳ್ಳಿ, ನಾನು ದಿನಕ್ಕೆ ಒಂದ್ಸರಿ ಮಾತ್ರ ಕೊಡೋದು.
ರಾಘವ್, ನಿನಗ್ ನೆನ್ಪಿದ್ಯಾ, ಅಜ್ಜಿ ತನ್ ಕೊನೆ ಉಸಿರೆಳಿತಿರ್ಬೇಕಾದ್ರೆ ಅವರು ಈ ಮನೇಲಿ ಯಾವ್ದೋ ಒಂದ್ ಚಮತ್ಕಾರಿ ವಸ್ತು ಇದೆ ಅಂತ ಏನೋ ಹೇಳ್ತಾ ಇದ್ರು ಅಲ್ವಾ?
ಆ, ನನಗ್ ನೆನ್ಪಿದೆ. ಅಜ್ಜಿ ನಮ್ಗೆ ಈ ಬಾಕ್ಸಿನ ವಿಷಯನೇ ಹೇಳ್ಬೇಕು ಅನ್ಕೊಂತಿದ್ರು ಅನ್ಸುತ್ತೆ.
ಚಮತ್ಕಾರಿ ಪೆಟ್ಟಿಗೆ ಸಿಕ್ಕಿದ್ದಕ್ಕೆ ರಾಘವ್ ಮತ್ತೆ ಲೀಲಾ ತುಂಬಾನೇ ಖುಷಿಯಾಗಿದ್ರು. ಯಾಕಂದ್ರೆ ಅವ್ರಿಗೆ ತಮ್ಗೆ ಇಷ್ಟವಾಗಿರೋ ತಿಂಡಿ ಹೊಟ್ಟೆ ತುಂಬಾ ತಿನ್ನೋಕೆ ಸಿಗ್ತಿತ್ತು. ಒಂದಿನ ರಾಘವ್ ರಾತ್ರಿ ಪೂರ್ತಿ ವಾಚ್ಮನ್ ಕೆಲ್ಸ ಮಾಡಿ ಮನೆಗ್ ಬರ್ತಾನೆ. ಅವನ್ ಮೂಡ್ ತುಂಬಾನೇ ಕೆಟ್ಟದಾಗಿರುತ್ತೆ. ಯಾಕಂದ್ರೆ ಹಿಂದಿನ ದಿನ ರಾತ್ರಿ ಅವನ್ ಮಾಲೀಕರು ಅವನ್ಗೆ ಬೈದಿರ್ತಾರೆ.
ಲೀಲಾ, ಊಟ ತಗೊಂಬಾ. ಲೀಲಾ, ಎಲ್ಲಿದ್ದೀರಾ ಎಲ್ಲ? ನಾನ್ ಯಾವಾಗ ಮನೆಗ್ ಬಂದ್ರೂ ಯಾರು ಮನೇಲಿ ಇರೋದೇ ಇಲ್ಲ.
ರಾಘವ್ ಚಮತ್ಕಾರಿ ಪೆಟ್ಟಿಗೆ ಹತ್ರ ತಿಂಡಿಯನ್ನ ಕೇಳ್ತಾನೆ.
ನನಗೆ ವಡೆ ಪಾಯಸ ಕೊಡು.
ಆದ್ರೆ ಚಮತ್ಕಾರಿ ಪೆಟ್ಟಿಗೆ ತೆರೆಯೋದೇ ಇಲ್ಲ.
ಬಹುಶಃ ಲೀಲಾ ಈಗಾಗ್ಲೇ ಇದರಿಂದ ಊಟ ತಗೊಂಡ್ಬಿಟ್ಟಿದ್ದಾಳೆ ಅನ್ಸುತ್ತೆ.
ರಾಘವ್ ಅಡ್ಗೆ ಮನೆಗ್ ಹೋಗ್ತಾನೆ. ಆದ್ರೆ ಅಲ್ಲೂ ಅವನ್ಗೆ ತಿನ್ನೋಕೇನೂ ಸಿಗಲ್ಲ. ರಾಘವ್ನ ಕೋಪ ಇನ್ನೂ ಜಾಸ್ತಿ ಆಗತ್ತೆ.
ಲೀಲಾ ಎಲ್ಲ ಊಟನ ತಿಂದಿದ್ದಾಳೆ, ನನಗೋಸ್ಕರ ಏನೂ ಇಟ್ಟೇ ಇಲ್ಲ.
ರಾಘವ್ ಕೋಪದಲ್ಲಿ ಚಮತ್ಕಾರಿ ಪೆಟ್ಟಿಗೆಯನ್ನ ಮುರ್ದ್ ಹಾಕ್ತಾನೆ. ಸಿಟ್ಟಲ್ ಹೋಗಿ ಮಲ್ಕೋತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಲೀಲಾ ಮತ್ತೆ ತಾಯಿ ಮನೆಗ್ ಬಂದಾಗ ಆ ಚಮತ್ಕಾರಿ ಪೆಟ್ಟಿಗೆ ಮುರ್ದು ಹೋಗಿರೋದು ಅವ್ರಿಗೆ ಕಾಣ್ಸತ್ತೆ. ರಾಘವ್, ಎದ್ದೇಳು! ಈ ಚಮತ್ಕಾರಿ ಪೆಟ್ಟಿಗೆ ಹೇಗ್ ಮುರ್ದೋಯ್ತು?
ನಾನೇ ಅದನ್ನ ಮುರಿದಾಕಿದ್ದು, ಯಾಕಂದ್ರೆ ನಿನಗೆ ನಿನ್ ಬಗ್ಗೆ ಮಾತ್ರ ಚಿಂತೆ. ನಾನು ನಿನ್ನೆ ರಾತ್ರಿ ಊಟ ಮಾಡಿದ್ದು, ಈಗ ನನಗೆ ಹೊಟ್ಟೆ ಹಸಿತಿದೆ. ನೀನು ಆ ಮ್ಯಾಜಿಕ್ ಬಾಕ್ಸಿಂದ ಊಟ ಇಸ್ಕೊಂಡು ತಿಂದಿದ್ಯಾ, ನನ್ಗಾಗಿ ಏನೂ ಇಟ್ಟೇ ಇಲ್ಲ.
ನಾನ್ ನಿಂಗೋಸ್ಕರ ತಿಂಡಿನ ಮೇಲಿನ ಕೋಣೆಯಲ್ಲಿಟ್ಟಿದ್ದೆ. ನಾನ್ ಈಗ್ಲೇ ತಗೊಂಡ್ ಬರ್ತೀನಿರು. ಇದನ್ ತಗೋ, ಪೂರಿ ಪಾಯಸ. ನಾನ್ ಇದನ್ನ ಯಾಕ್ ಮೇಲೆತ್ತಿಟ್ಟಿದ್ದೆ ಅಂತಂದ್ರೆ ಬೆಕ್ಕು ಯಾವಾಗ್ಲೂ ಮನೆ ಒಳಗ್ ಬಂದು ಎಲ್ಲ ತಿಂಡಿನೂ ತಿನ್ಕೊಂಡ್ ಹೊರ್ಟೋಗ್ಬಿಡುತ್ತೆ. ಆಗ ರಾಘವ್ಗೆ ತನ್ ಮಾಡಿದ್ ಕೆಲ್ಸಕ್ಕೆ ತುಂಬಾನೇ ಬೇಜಾರಾಗತ್ತೆ. ಆದ್ರೆ ಈಗ ಬೇಜಾರ್ ಮಾಡ್ಕೊಂಡ್ ಏನ್ ಉಪಯೋಗ? ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಾಗಿರತ್ತೆ. ಅದಕ್ಕೆ ತಾನೇ ಹೇಳೋದು, ಕೋಪದಲ್ಲಿ ನಾವು ಯಾವ್ ಕೆಲ್ಸನೂ ಮಾಡ್ಬಾರ್ದು ಅಂತ.